ಅಲ್ಲಿ ಮೊದಲು ನಾನು ರೇಷನ್ಗೆ ಹೋದೆ. ರೇಷನ್ ಕೇಳಲಿಕ್ಕೆ ಅಂದರೆ ಹೋದ ತಿಂಗಳದು ಕೊಟ್ಟಿರಲಿಲ್ಲ, ಈ ತಿಂಗಳದು ಕೊಡು ಅಂತ ಕೇಳಿದೆ. ಏಯ್ ಶಾಟ ಸಿಂಗ್ರಿ ಅಂದ. ಏಯ್ ಅವೆಲ್ಲ ಮಾತು ಬೇಡ, ಏನದ ಅದನ್ನು ಕೊಡು ನಾನು ಅಂದೆ. ಏನು ಶಾಟ ಕಿತ್ಕೊಂಡು ಸಿಂಗ್ರಿ ಕಿತ್ಕೊಂಡು ನೀನು ನಮ್ಮನಾಕೆ ತಾಯಿನಾಕೆ ನೋವುನಾಕೆ ಅಂತ ಬೈದ. ಅದೇ ಬಟ್ಲಾಗ ಪಟಾರ್ ಅಂತ ಪಟ ಅಂತ ಹೊಡಿತಾನೆ. ಅದು ಆಮೇಲೆ ನಾನು ನೆಟ್ಟಿಗೆ ಬಂದಾದ್ಮೇಲೆ ಸುಮ್ಮನಿದ್ದೆ ತಾನೆ. ಸಾಯಂಕಾಲ ಫೋನ್ ಮಾಡಿದ್ಮೇಲೆ ಬಾ ಅಂದರು. ನಾನು ನೋಡ ಈಗ ಬರೋಕ್ಕಾಗಲ್ಲ, ಬರೋಕ್ಕಾಗಲ್ಲ, ನಾನು ದನ ಬೇಕು, ಹಾಲು ಕರಿಬೇಕು, ನಾನು ಟೈಮ್ ಆಗೋಯ್ತದೆ, ಕತ್ಲೆ ಒಳಗೆ ಬರೋಕ್ಕಾಗಲ್ಲ, ಬೇಕಾದರೆ ಬೆಳಗ್ಗೆ ಬರ್ತೀನಿ ಅಂದೆ. ಮಗ ಚಿಕ್ಕ ಮಗ ಅಂತ ಏನಂತ ಅಂದರೆ, ಈಗ ಬಾರಣ್ಣ, ಈಗ 5 ನಿಮಿಷಕ್ಕೆ ಬಾ, 5 ನಿಮಿಷ ಕಳ್ಸ್ಕೊಂಡು ಕೊಟ್ಬಿಡ್ತೀನಿ. ಆಗಲ್ಲಪ್ಪ ಅಂದೆ. ಸುಮ್ಮನೆ ನೋಡಪ್ಪ, ಇದೆಲ್ಲ ದೊಡ್ಡದು ವಿಷಯ ಆಯ್ತದೆ, ವಿಷಯ ಆದಮೇಲೆ ಸುಮ್ಮನೆ ಸೊರಾಗಲ್ಲ ಊರೊಳಗೆ, ನಮ್ಮನ್ನೆಲ್ಲ ಎದುರಾಕೊಂಡು ಇವಾಗ ಭಾಳ ಕಾಯ್ತದ ಅಂತ ಹೇಳಿ ರಾತ್ರಿ ಫೋನ್ ಮಾಡಿದರು. ಎಲ್ಲ ಹತ್ತಾಯ್ತಾ ಹೋಯ್ತಾ ಇರ್ತೀವಿ, ಎಲ್ಲ ದಾರಿಲಿ ಸಿಗಿಸ್ಕೊಂಡು ಹೊಡೆದ್ರೆ ಯಾರು ಜವಾಬ್ದಾರಿ ಇದಕ್ಕೆ? ನಮಗೆ ನ್ಯಾಯ ಬೇಡವಾ ಇದಕ್ಕೆ? ರೇಷನ್ ಕೇಳೋಕೆ ಹೋದವ್ರಿಗೆಲ್ಲ ತಿಂಗ್ಳಿಗೆ ಒಬ್ಬೊಬ್ಬರ ಮೇಲೆಲ್ಲ ಗಲಾಟೆನೇ. ರೇಷನ್ ಏನಂದರೆ ಹೆಬ್ಬೆಟ್ಟು ತಗೊಂತಾರೆ, ಒಂದಿನ ಎರಡು ದಿನ ಮುಂಚೆಗೆ ವಾರಕ್ಕೆ ತಗೊಂತಾರೆ, ಹೆಬ್ಬೆಟ್ಟು ತಗೊಂತಾರಲ್ವ. ಅಕ್ಕಿ ರೇಷನ್ ನೇರವಾಗಿ ಕೊಡ್ತಿದ್ದಾರಾ? ಕೊಡ್ತಾ ಇಲ್ಲ. ಒಂದು ದಿನಕ್ಕೇನೆ, ಒಂದು ಮಧ್ಯಾಹ್ನಕ್ಕೇನೆ ರೇಷನ್ ಪೂರ್ತಿ ಖಾಲಿ. ಅರ್ಧ ಜನಕ್ಕೆ ಸಿಗ್ತದೆ, ಅರ್ಧ ಜನಕ್ಕೆ ಸಿಗಲ್ಲ. ಕೇಳಕ್ಕೆ ಹೋದವರು ಶಾಟ ಕೀಳ್ತಿದ್ರ, ಸಿಂಗಡಿ ಕೀಳ್ತಿದ್ರ, ಅವ್ರು ಎಂಡ್ರಾಟ್ ಕುಡಿಯೋಕೆ ಹೋಗಿದ್ರ, ಇವ್ರು ಎಂಡ್ರಾಟ್ ಕುಡಿಯೋಕೆ ಹೋಗಿದ್ರ, ಒಂದು ತಗೊಬೇಕಾಗಿತ್ತು. ಒಂದೇ ಸರ್ಕಾರ ಆದೇಶ ಮಾಡೋದು, ಒಂದೇ ದಿವಸ ಕೊಡಬೇಕು, ಒಂದು ಮಧ್ಯಾಹ್ನ ಕೊಡಬೇಕು ಅಂತ ಏನಾನ ಆದೇಶ ಮಾಡೋದ? ಅಕ್ಕಿ ಈಗ ರೈತರಿಗೆ ಕೊಟ್ಟಿರೋ ಅಕ್ಕಿನ ರೈತರಿಗೆ ನೇರವಾಗಿ ಕೊಡಬೇಕಲ್ವ? ಕೊಡಲಿಲ್ಲ ಅಂದಮೇಲೆ ಏನು ಕಿವು ಸೊಸೈಟಿ ಮಡಿಕಂಡು ಅದು ಏನು ನ್ಯಾಯ ಕೊಡ್ಸೋಕೆ ಕೇಳೋಕೆ ಹೋಗೋಕ್ಕೆ, ನಾವು ಕೇಳೋಕೆ ಹೋಗೋಕ್ಕೆ ನಮ್ಮ ಮೇಲೆ ಹಿಂಗೆ ದೌರ್ಜನ್ಯ ಮಾಡಿದ್ರೆ ಮುಂದೆ ಹಿಂದೆ ಇದು ಸಣ್ಣ ಪಣ್ಣ ವಯಸ್ಸಾದವ್ರು ಪಾಸಾದವ್ರು ಹೋಯ್ತಾರೆ, ಅವ್ರಿಗೆ ಹೆಂಗೆ ಧಮಕಿ ಹಾಕಿ ಕಳಿಸ್ಬಿಟ್ರೆ? ಈಗ ಹೆಬ್ಬೆಟ್ಟು ತಗೊಂಡು ಒಂದು ವಾರ ಆಗಿರ್ತದೆ, ಆಮೇಲೆ ಅಕ್ಕಿ ಕೊಡ್ತಾರೆ. ಅಕ್ಕಿ ಆಯಿತು, ಹೆಬ್ಬೆಟ್ಟು ತಗೊಂಡು ಒಂದು ವಾರಕ್ಕೆ ಅಕ್ಕಿ ಕೊಡುವಾಗ ರೂಲ್ಸ್ ಇದೆಯಾ? ರೂಲ್ಸ್ ಏನಿದ್ರೆ ಹೆಬ್ಬೆಟ್ಟು ತಗೊಬೇಕು, ಅಲ್ಲಿ ಅಕ್ಕಿ ಕೊಡಬೇಕು. ಅದೇ ಹಂಗೇನಾರ ಮಾಡ್ತಾವ್ರ ಸರ್ಕಾರ? ಹಂಗೆ ಇವ್ರಿಗೆ ಏನಾನ ಸ್ಪೆಷಲ್ಲಾಗಿ ಏನಾನ ಆರ್ಡ್ರ್ ಏನಾನ ಕೊಟ್ಟಿರ್ಬೇಕೇನೋ, ಆ ಥರ ಏನೋ ನಡೆಸ್ತಾವ್ರೇನೋ ಸರ್ಕಾರದಿಂದ. ಇವ್ರಿಗೆ ಆದೇಶನ ಇವ್ರಿಗೆ ಏನಾನ ಹೊರದುಡ್ಸು ಏನಾನ ಸಪ್ರೇಟಾಗಿ ನೀವು ಹಿಂಗೆ ಮಾಡ್ರಪ್ಪ ಅಂತೇಳಿ ಮಾಡಿರಬೇಕು. ಆದರೂ ಹೋದ್ರು ಯಾರನ್ನ ಹೋಗಿ ಕೇಳಕ್ಕೆ ಹೋದವ್ರ ಮೇಲೆಲ್ಲ ದೌರ್ಜನ್ಯ. ಬಾಯಿ ಒಳಗಂತೂ ಒಳ್ಳೆ ಮಾತುಗಳಂತೂ ಬರಲ್ಲ, ಎಲ್ಲ ಕೆಟ್ಟ ಕೆಟ್ಟ ಮಾತೇನೆ. ಬೆಳಗ್ಗೆ ಹೋಗೋರು, ನಾನು ಹೋಗೋಕ್ಕಿಂತ ಮುಂಚೆ ಇನ್ನೊಬ್ರು ಹೋಗವ್ರೆ, ಅವ್ರ ಮೇಲೂ ಹಂಗೆ ಜಗಳಕ್ಕೆ ಹೋಗವ್ರಂತೆ. ಹೋದ ತಿಂಗಳಾಗೆ ಪಾಪ ಹೆಣ್ಣೆಂಗ್ಸ ಮೇಲೆ ಆ ಬಾಯಿಗೆ ಬಂದಂಗೆನೆ ಬೈದು ಆಡಿ ಅಯ್ಯಮ್ಮ ಅಕ್ಕಿ ತಗೊಂಡೋಗಿಲ್ಲ, ಹಂಗೆ ವಾಪಸ್ ಹೋಗವ್ರಂತೆ. ಇದೆಲ್ಲ ನ್ಯಾಯನ ಇದು? ನಾವು ಕೇಳಕ್ಕೆ ಹೋಗಕ್ಕೆ ದೌರ್ಜನ್ಯ ಮಾಡೋದು, ಹಿಂಗೆಲ್ಲ ಮಾಡಿದ್ರೆ ನಮಗೆ ನಾವು ಅಂತ ಬಡವರೆಲ್ಲಿ ಹೆಂಗೆ ಬದುಕೋದು? ನಾವು ಹೊರಗಡೆ ಹೋಯ್ತೀವಪ್ಪ, ಯಾರನ್ನ ಬಿಟ್ಟು ಹೊಡ್ಸಾಕಿದ್ರು ಯಾರು ಜವಾಬ್ದಾರಿ? ಮಾಡಿದಬ್ರು ಏನು ನಿಮ್ಮ ಜಾತ್ರೆಯಲ್ಲಿ ಏನು ಬಂದು ನಾನು ಶಾಟ ಕಿತ್ಕೊಳಕತ್ತದ, ಏನು ಮಾಡ್ಕೊಂತೀರ ನಾನು ಶಾಟ ಸಿಂಗ್ರಿ ಬರೋದೇ ಬಾಯಿಲೆಲ್ಲ ಅಂತ ಹೊಲ್ಸ್ ಮಾತುಗಳೇನೆ. ಹೆಂಗ್ಸ್ರೇನ ಇರಲಿ, ಮಕ್ಳನ್ನ ಇರಲಿ, ಯಾರಿಗಾನ ಆಗಲಿ, ಶಾಟ ಸಿಂಗ್ರಿ ಏನು ಮಾಡ್ತಿ, ಎತ್ ಮಾಡ್ತಿ, ಹೋಗಮ್ಮು. ಆಮೇಲೆ ಒಂದೊಂದ್ಸಲ ಹೋಗಿಲ್ಲ ಅಂದರು ಅಂದಾಗ ಮಾತಾಡೋಗಳಿಗೆ ಯಾವ ಕೇಳಿಸ್ತಾರೆ? ಯಾರು ಕೇಳಕ್ಕೆ ಹೋದವ್ರೆ ಕೆಟ್ಟೋರು.